ಇವತ್ತು BIT ಕಾಲೇಜಲ್ಲಿ ಇಂಡಸ್ಟ್ರಿ ಅಕಾಡೆಮಿಯಾ ಅನ್ನೋ ಇವೆಂಟ್ ನಡೀತಿದೆ. ಬನ್ನಿ, ಅದ್ರ ಬಗ್ಗೆ ನನ್ನ ಕ್ಲಾಸ್ಮೇಟ್ ಏನು ಹೇಳ್ತಾರೆ ಅಂತ ಕೇಳೋಣ. ನಿಮಗೆ ಈ ಇವೆಂಟ್ ಬಗ್ಗೆ ಏನು ಅನ್ನಿಸ್ತಾ ಇದೆ?
ತುಂಬ ಚೆನ್ನಾಗಿದೆ. ಯಾವಾಗಲೂ ಓದ್ ಮಧ್ಯೆ ಈ ಥರ ಒಂದು ಇವೆಂಟ್ ಮಾಡಿದ್ದಕ್ಕೆ ನಮಗೆ ತುಂಬ ಚೆನ್ನಾಗಿದೆ ಅನಿಸ್ತಿದೆ. ಅಲ್ಯೂಮ್ನೈ ಇಂಟ್ರಾಕ್ಷನ್ ಅಂದರೆ ಲೈಕ್ ಇಲ್ಲಿ ಓದಿ ಪಾಸ್ಔಟ್ ಆಗಿರೋರ್ದು ಸ್ಟಾಲು, ಅವ್ರು ಮಾಡೋ ಅಚೀವ್ಮೆಂಟ್ಸ್ ನೋಡಿದ್ರೆ ನಮಗೂ ಇನ್ಸ್ಪಿರೇಷನ್ ಸಿಗುತ್ತೆ. ಪ್ಲಸ್ ನಮ್ಮ ಕಾಲೇಜ್ ಎಷ್ಟೊಂದು ಸ್ಟಾಲ್ಸ್ ಇದೆ, ನಮಗೆ ಐಡಿಯಾನೇ ಇರಲಿಲ್ಲ ಅಷ್ಟು ಸ್ಟಾಲ್ಸ್ ಇದೆಯಾ ಅಂತ. ಅಂದರೆ ಅಷ್ಟು ಕ್ಲಬ್ಸ್ ಇದೆಯಾ ಅಂತ ನಂಗೆ ಅಷ್ಟು ಐಡಿಯಾನೇ ಇರಲಿಲ್ಲ. ಬಟ್ ಆಗಿದಾಗ ತುಂಬ ಚೆನ್ನಾಗಿ ಅನಿಸ್ತು.
ಇವಾಗ ಮತ್ತೊಬ್ರು ಸ್ಟೂಡೆಂಟ್ ಇದ್ದಾರೆ, ಅವ್ರೇನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ನನ್ನ ಹೆಸರು ರಕ್ಷಿತಾ ಅಂತ. ನಾನು ಇನ್ಫಾರ್ಮೇಷನ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್ ಸೆಕ್ಷನಲ್ಲೇ ಓದ್ತಿರೋದು. ಸೊ ಎಲ್ಲದು ಎವ್ರಿ ಡೇ ಓದು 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 ಅಂದರೆ ನಮಗೂ ಸ್ವಲ್ಪ ಎಂಟರ್ಟೈನ್ಮೆಂಟ್ ಬೇಕಲ್ಲ. ಈ ಥರದ್ದು ಒಂದು ತಿಂಗಳಿಗೊಂದು ಅಥವಾ ಒಂದು ವರ್ಷಕ್ಕೊಂದು ಈ ಥರ ಅಲುಮ್ನಿ ಮೀಟ್ ಮಾಡಿದ್ರು ನಮಗೆ ಇನ್ಸ್ಪಿರೇಷನ್ ಸಿಗುತ್ತೆ, ಸ್ಫೂರ್ತಿ ಸಿಗುತ್ತೆ. ಸೊ that ನಾವು ಅಚೀವ್ಮೆಂಟ್ ಮಾಡ್ಬೋದು ಅಂತ ಒಂದು ಕಾನ್ಫಿಡೆನ್ಸ್ ಬರುತ್ತೆ.
ಧನ್ಯವಾದ. ಇವಾಗ ಇನ್ನೊಬ್ರು ಸ್ಟೂಡೆಂಟ್ನ ಮಾತಾಡ್ಸೋಣ ಬನ್ನಿ. ನಿಮ್ಮ ಹೆಸರು?
ಹಾಂ, ನನ್ನ ಹೆಸರು ಅಪೂರ್ವ ಅಂತ, ISC third year.
ನಿಮ್ಗೆ ಈ ಇವೆಂಟ್ ಬಗ್ಗೆ ಏನು ಅನ್ನಿಸ್ತಿದೆ?
It's very nice. We should have something like this in our college so that people can interact with other departments and whatever to know and all will get to know. It's very nice to have like this. We are very happy with this. Thank you.
Thank you so much. ಇವಾಗ ಮತ್ತೊಬ್ರು ಸ್ಟೂಡೆಂಟ್ ಇದ್ದಾರೆ, ಬನ್ನಿ ಅವ್ರೇನು ಹೇಳ್ತಾರೆ ಅಂತ ಕೇಳೋಣ. ನಿಮ್ಮ ಹೆಸರು?
ನನ್ನ ಹೆಸರು ಸೌರಭ್ ಅಂತ. ನಾನು ಇನ್ಫಾರ್ಮೇಷನ್ ಸೈನ್ಸಲ್ಲಿ ಓದ್ತಿರೋದು, ವಿಭಾಗದಲ್ಲಿ ಓದ್ತಿರೋದು. ಯಾವಾಗಲೂ ಅಲುಮ್ನೈಸ್ ಅಂತ ಬರಲ್ಲ ಕಾಲೇಜ್ಗೆ. ಬಂದಾಗ ಅವ್ರ ಜೊತೆ ಕನೆಕ್ಟ್ ಮಾಡಿಬಿಟ್ಟು ಸ್ವಲ್ಪ ತಿಳ್ಕೊಂಡು ನಮ್ಮ ಮುಂದೆ ಪ್ಲೇಸ್ಮೆಂಟ್ಸ್ಗೆ ಹೆಲ್ಪ್ ಆಗೋ ಥರ ಅವ್ರ ಜೊತೆ ಕನೆಕ್ಷನ್ಸ್ ಮಾಡ್ಕೋಬೇಕು. ಸೊ ಅದಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ ಅಂತ ಅನ್ಕೊಂಡು.
ನೀವು ಮುಂದೆ ಏನಾಗಬೇಕಂತ ಅನ್ಕೊಂಡಿದ್ದೀರಾ?
ಮುಂದೆ ನಾನು ಇಂಜಿನಿಯರ್ ಆಗಬೇಕು, ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿಬಿಟ್ಟು ಆದರೆ ಆಂಟ್ರಪ್ರಿನರ್ ಆಗಬೇಕಂತ ಅಂದ್ಕೊಂಡಿದ್ದೀನಿ.
BIT ಬಗ್ಗೆ ಒಂದೆರಡು ಮಾತು.
ಇಲ್ಲಿವರೆಗೂ ಕಾಲೇಜ್ ಚೆನ್ನಾಗಿದೆ ಅನಿಸ್ತಿದೆ. ಫ್ರೆಂಡ್ಸ್ ಎಲ್ಲ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ. ಎಲ್ಲ ಫ್ರೆಂಡ್ಸ್ ಚೆನ್ನಾಗಿದ್ದಾರೆ, ಎಲ್ಲ ಟೀಚಿಂಗು ಚೆನ್ನಾಗಿದೆ, ಪ್ಲೇಸ್ಮೆಂಟ್ಸು ಹಾಗೆ ಆಗುತ್ತೆ ಅಂತ ಅನ್ಕೊತೀನಿ.
ನನ್ನ ಸಹಪಾಠಿಗಳ ಅಭಿಪ್ರಾಯಗಳನ್ನ ತಿಳ್ಕೊಂಡ್ರಿ. ಈಗ ನಮ್ಮ ಕಾಲೇಜಲ್ಲಿ ತುಂಬ ಕಂಪನಿಗಳ ಸ್ಟಾಲ್ಸನ್ನು ಹಾಕಿದ್ದಾರೆ. ಬನ್ನಿ, ಆ ಸ್ಟಾಲ್ಸ್ಗಳ ಬಗ್ಗೆ ನೀವು ಕೂಡ ನೋಡಿ ಆ್ಯಂಡ್ ಅದ್ರ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿಗಳನ್ನ ನಾವು ತಿಳ್ಕೊಳ್ಳೋಣ. ಇಲ್ಲಿ ನಮ್ಮ ಕಾಲೇಜಿನ ಸ್ಕಿಲ್ ಡೆವಲಪ್ಮೆಂಟ್ ಸ್ಟಾಲ್ ಹಾಕಿದ್ದಾರೆ. ಹಾಗಾದರೆ ಇದ್ರ ಬಗ್ಗೆ ಕೆಲವೊಂದು ಇನ್ಫಾರ್ಮೇಷನ್ನ ನಾವು ನಮ್ಮ ಟೀಚರಿಂದನೇ ತಿಳ್ಕೊಳ್ಳೋಣ ಬನ್ನಿ.
We doing lot of work. Some what we are doing some work they are not doing throughout Kannada, VTU, under VTU, anywhere under deemed university also, ma'am. One activities, ACT activities, we are identify for government school, how to enhance the knowledge for the government school for Kannada medium school. Our students are taking class from here 15 days. After that, manually we are visiting that school, we are interacting, we are giving a suggestion what are the measurement have to take for go for higher studies. For means second PU, first PUC, second PUC, which subject we are going to take, we are going to inform. They are very, very happy. And also we are MOU with KSTA, and also we conducted so many Student enhancement program means suppose our 8th semester students, they going to enhance the what about knowledge for the junior students up to placement level. These points I am highlighting because these points they are not doing any other university, madam. Thank you.
Thank you ma'am. ಬನ್ನಿ ಹಾಗಾದರೆ ಮುಂದಿನ ಸ್ಟಾಲಿಗೆ ಹೋಗೋಣ. ಈಗ ನಾವು ಇನ್ನೊಂದು ಸ್ಟಾಲಿಗೆ ಬಂದಿದ್ದೀವಿ, ಇಶಾ ಮೌಂಟ್. ಹಾಗಾದರೆ ಬನ್ನಿ ಇಲ್ಲಿ ಅವರ ಅಭಿಪ್ರಾಯ ಅಥವಾ ಅವ್ರ ಸ್ಟಾಲ್ ಬಗ್ಗೆ ಒಬ್ಬರ ಹತ್ರ ಕೇಳಿ ತಿಳ್ಕೊಳ್ಳೋಣ. ಸ್ಟಾಲ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ಬೋದಾ?
Basically, Isha Mount is into education vertical. So ಹಾಗಾಗಿ ನಾವು ರೀಸೆಂಟಾಗಿ today we signed an MOU with BIT for setting up a center of excellence in cyber security. So ಅದ್ರ ಬಗ್ಗೆ ಅಲ್ಲಿ ಹಾಕಿದ್ದೀವಿ, ಇಲ್ಲಿ ಹಾಕಿದ್ದೀವಿ. Then we are providing solution exclusively for academia. So ಅಲ್ಲಿ ಏನು ಸೊಲ್ಯೂಷನ್ ಕೊಡ್ತೀವಿ ಅಂತ ಅಲ್ಲಿ ಹಾಕಿದ್ದೀವಿ. ಲರ್ನಿಂಗ್ ಮ್ಯಾನೇಜ್ಮೆಂಟ್ ಸೊಲ್ಯೂಷನ್ ಇರ್ಬೋದು, ಇನ್ನೊಂದು ಯೂನಿವರ್ಸಿಟಿ ಮ್ಯಾನೇಜ್ಮೆಂಟ್ ಸೊಲ್ಯೂಷನ್ ಇರ್ಬೋದು, ಪೇಪರ್ಲೆಸ್ ಎಕ್ಸಾಮ್. ಇದು ಪೇಪರ್ಲೆಸ್ ಎಕ್ಸಾಮ್ ಇದೆಯಲ್ಲ, this is something unique which are bringing to the customers. So it's all about what we can offer as a solution to academia.
Sir, ಇದು ನಮ್ಮ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದಾ?
ಯಾವ ಥರ ಅಂದರೆ, ಈಗ ಸೈಬರ್ ಸೆಕ್ಯೂರಿಟಿಯಿಂದ ಈಗ any student who is new fresher can become an expert in 6 months. So that is what we are bringing to the student. And ಇದರಿಂದ ಕೂಡ ನಿಮಗೆ ತುಂಬ ಬೆನಿಫಿಟ್ ಆಗುತ್ತೆ ಸ್ಟೂಡೆಂಟ್ಸ್ಗೆ. He need not have to do lot of activities in that. ಈಗ ಡ್ರಾಯಿಂಗು ಅದು ಇದು ಎಲ್ಲ same on a tab it can be done.
Thank you sir. ಈಗ ನನ್ನ ಲೆಫ್ಟ್ ಸೈಡಿಗೆ CSC Web3 Technologies ಅನ್ನೋ ಸ್ಟಾಲ್ ಇದೆ. ಈ ಸ್ಟಾಲ್ ಬಗ್ಗೆ ಅಲ್ಲೇ ಇರುವಂತಹ ಪರ್ಸನ್ಗಳಿಂದ ನಾವು ಕೆಲವೊಂದು ಮಾಹಿತಿಗಳನ್ನ ತಿಳ್ಕೊಳ್ಳೋಣ ಬನ್ನಿ ಹಾಗಾದರೆ. ಹಾಂ, ಈಗ ಆಲ್ರೆಡಿ ಎಲ್ಲ ವಿದ್ಯಾರ್ಥಿಗಳನ್ನ ನೀವು ನೋಡ್ತಾ ಇದ್ದೀರಾ, ಅವ್ರು ಆಲ್ರೆಡಿ ಡೆಮೋ ನೋಡ್ತಿದ್ದಾರೆ. ನಾವು ಅವರಿಂದನೇ ಮಾಹಿತಿನ ತಿಳ್ಕೊಳ್ಳೋಣ ಬನ್ನಿ. ನಮಸ್ತೆ ma'am. Hello, may I know some information regarding this stall please?
Yes. So Web3 Onwards is a community. So community ನಾವು ಹೆಂಗೆ ಬಿಲ್ಡ್ ಮಾಡ್ತಿದ್ದೀವಿ ಅಂದರೆ, we'll collaborate with a lot of other colleges and we build real time products. So students get an opportunity to upskill themselves and also to work on real time products, and they get recognized for it.
ನೀವೆಲ್ಲ ಡ್ರೋನ್ ಬಗ್ಗೆ ತುಂಬ ಚಿರಪರಿಚಿತರಾಗಿರ್ತೀರಾ ಅನ್ಸತ್ತೆ. ಹಾಗಾದರೆ ನಮ್ಮ BITಯಲ್ಲಿ ಇವಾಗ ಡ್ರೋನ್ ಎಕ್ಸಿಬಿಷನ್ ಕೂಡ ನಡೀತಾ ಇದೆ. ಬನ್ನಿ ಆ ಸ್ಟಾಲ್ ಅವರಿಂದ ಈ ಡ್ರೋನ್ ಎಕ್ಸಿಬಿಷನ್ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ನಮಸ್ತೆ ಸರ್, ನಮಗೆ ಈ ಡ್ರೋನ್ ಬಗ್ಗೆ ನೀವು ಕೆಲವೊಂದು ಇನ್ಫಾರ್ಮೇಷನ್ನ ಕೊಡ್ಬೋದಾ?
ನಾವು ಏನು ಮಾಡ್ತೀವಿ, we are basically drone manufacturers. We are based out of Malleshwaram in Bangalore. And ನಾವು not only drone manufacture ಮಾಡೋದು, ಬಟ್ ನಾವೇ ನಮ್ಮದು ಅಕಾಡೆಮಿ ರನ್ ಮಾಡ್ತಾ ಇದ್ದೀವಿ. ಯಾಕಂದರೆ ಇವಾಗ ಇಂಡಸ್ಟ್ರಿಯಲ್ಲಿ ಸ್ವಲ್ಪ ಟ್ರೆಂಡ್ ಇನ್ಕ್ರೀಸ್ ಆಗ್ತಾ ಇದೆ, ನಾವು ಡ್ರೋನ್ ಪೈಲಟ್ ಅಂತ ಕೆಲಸ ಮಾಡೋಣ ಅಂತ. So because of that, with the increasing demand in the industry, what we have done, we have developed our own Flydro Academy. In this Flydro Academy, it's a course that is for over 7 days where we teach anybody and everybody how to handle industrial level drones. ಅದರಲ್ಲಿ ನಿಮಗೆ ಸರ್ವೆ ಆ್ಯಂಡ್ ಮ್ಯಾಪಿಂಗ್ ಒಂದು ರಿಕ್ವೈರ್ಮೆಂಟ್ ಬರ್ಬೋದು, ಇಲ್ಲಾಂದರೆ ಸರ್ವೇಲೆನ್ಸ್ ಇನ್ಸ್ಪೆಕ್ಷನ್ ಇರ್ಬೋದು. Also you have agricultural purposes. ಈ ಡ್ರೋನ್ಸ್ನ ಹೆಂಗೆ ಆಪರೇಟ್ ಮಾಡೋದಂತ we teach it through this particular program.
ಇವಾಗ ನಮ್ಮ ಜೊತೆ ಒಬ್ಬ ಹಿರಿಯ ವ್ಯಕ್ತಿ ಸ್ಟಾಲಲ್ಲಿದ್ದಾರೆ. ಆ ಸ್ಟಾಲ್ ಬಗ್ಗೆ ಏನು ಅಂತ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ಸರ್, ನಿಮ್ಮ ಹೆಸರು?
ನಾನು ಸಾಯಿ ಪ್ರಕಾಶ್ ಅಂತ ಮೇಡಮ್.
ಸರ್, ಈ ಸ್ಟಾಲ್ ಬಗ್ಗೆ ನಿಮ್ಮನ್ನ ಕೆಲವೊಂದು ಇನ್ಫಾರ್ಮೇಷನ್ಸ್ನ ಕೊಡ್ಬೋದಾ?
ಕೊಡ್ಬೋದು. ಈ stall actually Bangalore Institute of Technology ಅವರೇ ಸೆಟಪ್ ಮಾಡಿರೋದು. ನಾವು ಎರಿನ್ ಫೌಂಡೇಶನ್ ಅಂತ, ಎರಿನ್ ಫೌಂಡೇಶನ್ ಅಂದರೆ ಡಾಕ್ಟರ್ ಬಾಬ್ ಹುಕ್ಸ್ಟ್ರಾ ಅಂತ head of Philips Innovation worldwide, he was there. He and me and Arjun Muthanna ಅಂತ ಜನರಲ್ ಇದ್ದಾರೆ ಆರ್ಮಿನಲ್ಲಿ. ಆಮೇಲೆ ಮೃತ್ಯುಂಜಯ ಸಿಂಗ್ ಅಂತ immediate past Volvo MD. We all come together, senior people, and we want to do some service for the society. So we identified BIT, got an MOU with them. ನಾವೇನು ಮಾಡ್ತೀವಿ ಅಂದರೆ ಅವ್ರಿಗೆ ಸ್ಟೂಡೆಂಟ್ಸ್ಗೆ ವಾಲಂಟಿಯರಿಂಗ್ ಆಪರ್ಚುನಿಟಿ ಕೊಡ್ತೇವೆ. ಸ್ಟೂಡೆಂಟ್ಸ್ ಏನಂದರೆ 80 ಮಾರ್ಕ್ಸ್ ಅಲ್ಲ, 80 ಅವರ್ ಕೆಲಸ ಮಾಡಿದರೆ ಒಂದು ವರ್ಷದಲ್ಲಿ ಅವ್ರಿಗೆ ಮಾರ್ಕ್ಸ್ ಸಿಗುತ್ತೆ. ಸ್ಟೂಡೆಂಟ್ಸ್ ಏನು ಮಾಡ್ತಾರೆ, ಎಲ್ಲೋ ಹೋಗಿ ಸರ್ಟಿಫಿಕೇಟ್ ತೊಗೊಂಡು ಕೊಟ್ಬಿಡ್ತಾರೆ. They don't understand the spirit behind it. What the spirit ಏನಂದರೆ ಕಮ್ಯುನಿಟಿಗೆ ಹೋಗಲಿ, ಏನಿಲ್ಲ ಅಂತ ತಿಳ್ಕೊಳ್ಳಿ ಮಕ್ಕಳು, ಮಾಡಲಿ ಅಂತ. ಸೊ ನಾವೇನು ಮಾಡ್ತೀವಿ, ಅವ್ರಿಗೆ ಆಪರ್ಚುನಿಟಿ ಕೊಡ್ತೇವೆ. ನಾವು CSRನಲ್ಲಿ ಆನೇಕಲಲ್ಲಿ 4 ಇಂಡಸ್ಟ್ರಿಯಲ್ ಎಸ್ಟೇಟ್ಸ್ ಇದೆ. ಎಲ್ಲ ಕಂಪನೀಸು CSR Anekal ಅಂತ ಗ್ರೂಪ್ ಮಾಡಿ I am the coordinator. ನಾವೇನು ಮಾಡ್ತೀವಿ, ಆ ಕಂಪನೀಸ್ ಏನೇನು ಮಾಡ್ತಾರೆ, ಬಯೋಕಾನ್ ಇರ್ಬೋದು, ಸನ್ಸ್ ಇವರೆಲ್ಲ ಒಂದು ವರ್ಕ್ಸ್ ಮಾಡ್ತಾ ಇರ್ತಾರೆ ಅಲ್ಲಿ. ಆ ವರ್ಕ್ಸ್ಗೆಲ್ಲ ನಾವು ಸ್ವಲ್ಪ ಕೋಆರ್ಡಿನೇಟ್ ಮಾಡ್ತಾ ಇರ್ತೀವಿ. ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಜೊತೆಗೆ ಸೇರಿ, ಗೌರ್ಮೆಂಟ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ವಿಮೆನ್ ಆ್ಯಂಡ್ ಚೈಲ್ಡ್ ವೆಲ್ಫೇರ್ department ಇರ್ಬೋದು, ಅದರ ಡಿಪಾರ್ಟ್ಮೆಂಟ್ ಜೊತೆ ಸೇರಿ ಮಾಡ್ತೀವಿ. ಮಕ್ಳಿಗೆ ಏನು ಮಾಡ್ತೀವಿ, will introduce them. ಸುಮ್ಮನೆ ಹೋಗಿ ಏನೋ ಕೆಲಸ ಮಾಡೋಕ್ಕಿಂತ will introduce them to actual social work. ನಮ್ಮದೊಂದು ಸೆಂಟರ್ ಮಾಡಿದ್ದೇವೆ, EC department ಇದ್ರ ಜೊತೆ ನಾವು ಲಿಂಕ್ ಮಾಡಿದ್ದೇವೆ. ಅಲ್ಲಿ CSR ನೋಡಿ ಎಲ್ಲ ಇರ್ತಾ NSS BIT ಪರಿವರ್ತನೆದು 9 acre campus ಮಾಡಿದ್ದೇವೆ ಆನೇಕಲ್ಲಲ್ಲಿ. ನಮ್ಮ ಕಂಪನಿ ಇದೆ, ಕಂಪನಿಯಿಂದ ಮಾಡಿ foundation uses that place. So it's fantastic place set in nature. In fact, you are also welcome to come and see there. You can see the rural villages, 100% Dalit population our village. That kind of people are there. We so try to work with them. Entire Anekal taluk 28 panchayat ಇದೆ ಆನೇಕಲ್ಲಲ್ಲಿ. ಎಲ್ಲಿ ಬೇಕಾದರೂ ಇವರು ವಾಲಂಟಿಯರ್ ಮಾಡ್ಬೋದು. ಅವ್ರು ವಾಲಂಟಿಯರ್ ಮಾಡಿದ್ಮೇಲೆ ನೆಕ್ಸ್ಟು ಏನಾಗುತ್ತೆ, ಇದೆಲ್ಲ ವರ್ಟಿಕಲ್ಸು ಬಟ್ ಹಾರಿಸಾಂಟಲ್ ಲಿಂಕ್. ವಾಲಂಟಿಯರ್ನ ಯಾವ ಯಾವ ಕಂಪನಿ ಜೊತೆ ವರ್ಕ್ ಮಾಡ್ತಾರೋ ಅಲ್ಲೇ ಅವ್ರು ಆ್ಯಕ್ಚುಲಾಗಿ ಟೇಕ್ ಇಂಟರ್ನ್ಶಿಪ್ ತೊಗೋಬೋದು. ಅದಕ್ಕೆ ನಾವು ಗೈಡೆನ್ಸ್ ಕೊಡ್ತೇವೆ ಅಲ್ಲೇ. ಆಮೇಲೆ ಜಾಬ್ಸ್ ತೊಗೋಬೋದು. ಎಲ್ಲ ಆಯಿತು, ಆಮೇಲೆ ನಾನೇ ಓನ್ ಕೆಲಸ ಮಾಡ್ತೀನಿ ಅಂದರೆ they can go for entrepreneurship. ನಾನು director of State Financial Corporation ಆಗಿದ್ವಿ. ನಾನು ಒಂದು 1,75,000 ಕಂಪನೀಸ್ಗೆ, ಯೂನಿಟ್ಸ್ಗೆ KSFC fund ಮಾಡಿದ್ದಾರೆ. ಆ ಎಕ್ಸ್ಪೀರಿಯನ್ಸ್ ನಮಗೂ ಸ್ವಲ್ಪ, ಅದರಿಂದ ಮಾಡ್ಬೋದು. ವಿಮೆನ್ ಆಂಟರ್ಪ್ರಿನರ್ಸ್ಗೆ 5% ಇಂಟ್ರೆಸ್ಟಲ್ಲಿ ವರ್ಷಕ್ಕೆ ಕೊಡ್ತಾರೆ ಗೌರ್ಮೆಂಟ್ ಅವರು ಥ್ರೂ KSFC. ಇದನ್ನೆಲ್ಲ ಯೂಸ್ ಮಾಡ್ಕೋಬೋದು ಸ್ಟೂಡೆಂಟ್ಸ್ ಅಂತ ಅಷ್ಟೇ. ರಫ್ಲಿ 5 to 10% students interest ಇರುತ್ತೆ ಆಂಟರ್ಪ್ರಿನರ್. ಇವತ್ತು ನಮ್ಮ ಮದನ್ ಪಡ್ಕಿ ಮಾತಾಡಿದ್ರು, ಇವತ್ತು ಕೀನೋಟಲ್ಲಿ ಹೇಳಿದ್ರು, ಎಲ್ಲರೂ ಕೆಲಸ ಬಂದು ಹೋಗಬೇಡಿ, ಆಂಟರ್ಪ್ರಿನರ್ ಹುಡುಕಿ ಅಂತ. ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ. ಸೊ ನಮ್ದೇನೆಂದರೆ ಅವ್ರ student third fourth semester start ಮಾಡಿದ್ರೆ 5 ಸೆಮಿಸ್ಟರ್ ವಾಲಂಟಿಯರಿಂಗು, 1 ಸೆಮಿಸ್ಟರ್ ಇಂಟರ್ನ್ಶಿಪ್ಪು, ಆಮೇಲೆ ಆಂಟರ್ಪ್ರಿನರ್ಶಿಪ್ಪು ಎಲ್ಲ freely they give guidance. All senior people are there.
Thank you sir, thank you for the information.
ನೋಡಿದ್ರಲ್ಲ, ಇದಾಗಿತ್ತು ಇವತ್ತು BIT stall ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀವಿ. ಇದರಿಂದ ನಿಮಗೆ ಉಪಯೋಗ ಆಗಿತ್ತು ಅಂತ ಕೂಡ ಅಂದ್ಕೊಳ್ತೀನಿ. ಇದಾಗಿತ್ತು ಇವತ್ತಿನ ವಿಶೇಷ. ನೀವು ಯಾವಾಗಲೂ ನೋಡ್ತಾ ಇರಿ ಪಬ್ಲಿಕ್ ನೆಕ್ಸ್ಟ್. ಧನ್ಯವಾದ.
Powered by Public Next in collaboration with Bangalore Institute of Technology.